BHEEM DHVANI NEWSಗೆ ಸ್ವಾಗತ. ವಾಹನ ಚಲಾಯಿಸುವ ಪ್ರತಿಯೊಬ್ಬರಿಗೂ ಪೊಲೀಸರ ಮನವಿ. ಈ ಭೂಮಿಯಲ್ಲಿ ಮತ್ತೆ ಹುಟ್ಟಲು ನಾವು ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ಕಾಯಬೇಕು. ನಡೆಯಲು ಎರಡು ವರ್ಷಗಳು, ಶಾಲೆಗೆ ಹೋಗಲು ಮೂರು ವರ್ಷಗಳು, ಮತ ಚಲಾಯಿಸಲು ಹದಿನೆಂಟು ವರ್ಷಗಳು, ಉದ್ಯೋಗ ಪಡೆಯಲು ಇಪ್ಪತ್ತೈದು ವರ್ಷಗಳು, ಮದುವೆಯಾಗಲು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳು. ನಾವು ಅನೇಕ ಸಂದರ್ಭಗಳಲ್ಲಿ ಕಾಯುತ್ತೇವೆ. ಆದರೆ ವಾಹನಗಳನ್ನ ಹಿಂದಿಕ್ಕುವಾಗ, ಚಾಲನೆ ಮಾಡುವಾಗ ನಾವು ಮೂವತ್ತು ಸೆಕೆಂಡುಗಳ ಕಾಲ ನಿಲ್ಲಲು ಸಾಧ್ಯವಾಗುವುದಿಲ್ಲ. ನಾವು ತಪ್ಪು ಮಾಡಿ ಅಪಘಾತಕ್ಕೀಡಾದ್ರೆ ನಾವು ಗಂಟೆಗಳು, ದಿನಗಳು, ವಾರಗಳು, ತಿಂಗಳುಗಳು ಮತ್ತು ಅಗತ್ಯವಿದ್ರೆ ವರ್ಷಗಳ ಕಾಲ ಆಸ್ಪತ್ರೆಯಲ್ಲಿ ಇರ್ತೇವೆ. ಕೆಲವು ಸೆಕೆಂಡುಗಳ ಅಜಾಗರೂಕತೆಯು ಉಂಟು ಮಾಡುವ ಭಯಾನಕ ಪರಿಣಾಮಗಳ ಬಗ್ಗೆ ಯೋಚಿಸಿ. ಮುಂದೆ ಹೋಗುವವರು ಹೋಗ್ಲಿ, ಹಿಂದೆ ಇರುವವರು ಆರಾಮಾಗಿ ಹೋಗ್ಲಿ. ದಯವಿಟ್ಟು ಸಂಚಾರ ನಿಯಮಗಳನ್ನ ಸರಿಯಾದ ವೇಗದಲ್ಲಿ, ಸರಿಯಾದ ದಿಕ್ಕಿನಲ್ಲಿ ಅನುಸರಿಸಿ, ಹೆಲ್ಮೆಟ್ ಧರಿಸಿ ಮತ್ತು ವಾಹನಗಳನ್ನ ನಿಯಂತ್ರಣದಲ್ಲಿ ಇಡಿ ಮತ್ತು ನಿಮ್ಮ ಗಮ್ಯ ಸ್ಥಾನವನ್ನ ಸುರಕ್ಷಿತವಾಗಿ ತಲುಪಿ. ನಿಮ್ಮ ಕುಟುಂಬ ಸದಸ್ಯರು ಮತ್ತು ಮಕ್ಕಳು ನಿಮ್ಮ ಮನೆಯಲ್ಲಿ ನಿಮಗಾಗಿ ಕಾಯ್ತಾ ಇರ್ತಾರೆ ಎಂಬುದನ್ನ ಮರೆಯಬೇಡಿ. ಸಾಧ್ಯವಾದ್ರೆ ಈ ಸಂದೇಶವನ್ನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ. ಎಚ್ಚರಿಕೆಯಿಂದ ಇರಿ. ಹ್ಯಾಪಿ ಜರ್ನಿ. ಇವರಿಂದ ಪೊಲೀಸ್ ಇಲಾಖೆ.